ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಶ್ರೀ ವೀರ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಲ್ಲೂರಿನ ಮಡಿವಾಳರ ಬೀದಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಮಡಿವಾಳ ಸಮಾಜದ ಅಧ್ಯಕ್ಷರಾದ ಕೆಎಚ್ ಗುಡ್ಡಪ್ಪ ಹಾಗೂ ಮಡಿವಾಳ ಸಮಾಜದ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆಯಾದ ಪುಟ್ಟಲಕ್ಷ್ಮಮ್ಮ, ನಲ್ಲೂರು ಮಡಿವಾಳ ಸಮಾಜದ ಗೌರವಾಧ್ಯಕ್ಷರಾದ ಕೆಂಚಪ್ಪ, ಅಧ್ಯಕ್ಷರಾದ ಮೈಲಾರಪ್ಪ, ಉಪಾಧ್ಯಕ್ಷ ರವಿಕುಮಾರ್, ಕಾರ್ಯದರ್ಶಿಗಳಾದ ಹಾಲೇಶ್ ಮಡಿವಾಳ್, ಎಂಆರ್ ಸಂತೋಷ್, ಖಜಾಂಚಿ ಚಂದ್ರಶೇಖರ್, ಕಾರ್ಯಕಾರಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ನಲ್ಲೂರು ಮಡಿವಾಳ ಸಮಾಜದ ಮುಖಂಡರಾದ ರಂಗಸ್ವಾಮಿ, ದುಮ್ಮಿ ರಾಜಪ್ಪ, ಹನುಮಂತಪ್ಪ, ಚಂದ್ರಪ್ಪ, ಗೋಪಿನಾಥ್, ಶಿವಾನಂದಪ್ಪ, ರಾಮಪ್ಪ, ಲಕ್ಕಪ್ಪರ ನಾಗರಾಜ್, ಗಂಗೂರು ಚಂದ್ರಪ್ಪ, ವೆಂಕಟೇಶ್, ತಿಪ್ಪೇಶ್, ದುಮ್ಮಿ ಮಂಜಪ್ಪ, ಪುಟ್ಟಪ್ಪ, ಗಿರೀಶ್, ಶಶಿಕುಮಾರ್, ಬೇಕರಿ ಪ್ರದೀಪ್, ಸಮಾಜದ ಮಹಿಳೆಯರು ಮತ್ತು ಮಕ್ಕಳು, ಸಮಾಜದ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅರ್ಚಕರಾದ ಹಾಲಸ್ವಾಮಿ ಪೂಜಾ ಕಾರ್ಯಗಳನ್ನು ನೆರವೇರಿಸಿಕೊಟ್ಟರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri.
ಓಂ ಗುರುದೇವಾಯ ನಮಃ, ಓಂ ಗುರುದೇವಾಯ ನಮಃ. ಮಾಚದ ಓಂ ಶ್ರೀ ಕುಲ
ಫೋನ್ ಪೇನಲ್ಲಿ 100 ರೂಪಾಯಿ ಸ್ವೀಕರಿಸಲಾಗಿದೆ.
ಗುರುದೇವಾಯ ಮಾಚುದೇವಾಯ ಕುಲದೇವ ವೀರಗಂಟಿ ಮಡಿವಾಳ ಮಾಚುದೇವಾಯ ನಮ. ಶ್ರೀ ವರಾಯ ನಮ, ಗುರುಹಾಯ ನಮ, ಕುಲದೇವಾಯ ನಮ. ಓಂ ಶ್ರೀ ಓಂ ಕುಲದೇವಾಯ ನಮ, ಗುರುದೇವಾಯ ನಮ, ಮಾಚುದೇವಾಯ ನಮ, ವಸುದೇವ ಮಾಚುದೇವಾಯ ವೀರಗಂಟಿ ಮಡಿವಾಳ ಮಾಚುದೇವಾಯ ನಮ. ಓಂ ಶ್ರೀ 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 ಕುಲದೇವಾಯ ನಮ. ಓಂ ಶ್ರೀ ಶ್ರೀ ಕುಲದೇವಾಯ ನಮ. ಜಯ ಜಯ ನಮ ಪಾರ್ವತಿ ಪತಿ ಹರ.